ಏನೆಲ್ಲ ಆಸ್ತಿಗಳನ್ನ ನಾವು ವಶಪಡಿಸ್ಕೊಳ್ಬಹುದು ಅದನ್ನು ವಶಪಡಿಸ್ಕೊಳ್ಬಿಡೋಣ ಅಂತ ಹೇಳಿ ದುರುದ್ದೇಶದಿಂದ ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ನಿಂದ ಇವತ್ತು ಈ ಎಲ್ಲ ಆಸ್ತಿಗಳ ಮೇಲೆ ಜಿಲ್ಲಾಧಿಕಾರಿಗಳಿಗೆ, ಎಸಿಗಳಿಗೆ, ತಹಸೀಲ್ದಾರ್ಗಳಿಗೆ ಇವತ್ತು ಒತ್ತಡವನ್ನ ತಂದು ವಕ್ಫ್ ಆಸ್ತಿಗಳನ್ನಾಗಿ ಸೇರಿಸ್ಕೊಳ್ತಾ ಇದ್ದಾರೆ. ನೀವೇನ್ ಸೇರಿಸ್ತಿರೋ ಸೇರಿಸ್ಕೊಳ್ಳಿ, 15 ದಿವಸ ಆದ್ಮೇಲೆ ಮತ್ತೆ ಅದನ್ನ ವಾಪಸ್ ರೈತರಿಗೆ ತಂದು ಕೊಡುವಂತ ಕೆಲಸ ನಮ್ಮ ವಿರೋಧ ಪಕ್ಷದ ನಾಯಕರು ನಾವೆಲ್ಲ ಸೇರಿ ಮಾಡ್ತೇವೆ. ಒಂದೇ ಒಂದು ಉದಾಹರಣೆ ನಿಮಗೆ, ವಿರೋಧ ಪಕ್ಷದ ನಾಯಕರು ಅವರ ಗತ್ತು ಎಂತದು ಅಂತ ನಿಮಗೆ ಹೇಳಲಿಕ್ಕೆ ಕಳೆದ ವಾರನೇ ಹೇಳಿದ್ರು. ಅವರು ಮೇಷ್ಟ್ರು ಆಗಿದ್ದಾರೆ ತಲತಲಾಂತರದಿಂದ ಪೂರ್ವ. ಇವತ್ತು ಅವ್ರಿಗೆ ಬಂದಿರತಕ್ಕಂಥದ್ದು ಅವ್ರ ಅಜ್ಜಿ ಕೊಟ್ಟಿದ್ದ ಆಸ್ತಿ, ಅವ್ರಿಗೆ ಗೊತ್ತಿಲ್ಲ, ಪಾಣಿ ನೋಡ್ತಾರಂತೆ ವಕ್ಫ್ ಅಂತ ಮಾಡ್ಕೊಂಡಿದ್ದಾರೆ. ರೈತ ಬಂಧುಗಳೇ, ನೀವು ಕೂಡ ಒಂದ್ಸಲಿ ಪಾಣಿನ ಒಂದ್ಸಲಿ ಚೆಕ್ ಮಾಡ್ಕೊಂಡ್ರಪ್ಪ, ಯಾರ ಆಸ್ತಿನ ಏನು ವಕ್ಫ್ ಅಂತ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ, ನಮ್ದು ನೋಡ್ಕೋಬೇಕು ಅನ್ಸುತ್ತೆ. ಇವರೆಲ್ಲ ನೋಡ್ಕೊಳಲ್ಲ ಅಂತ ನಮ್ಮವೇ ಮಾಡ್ಬಿಡ್ತಾರೆ ಶಕಣ ಬೇಕಿದ್ರೆ. ಹಾಗಾಗಿ ಇವತ್ತು ಬಿಜೆಪಿ ಇದೆ, ಬಿಜೆಪಿ ಸತ್ತಿಲ್ಲ, ಸೋತಿರ್ಬೋದು 23ರಲ್ಲಿ, ಮತ್ತೆ ಸರ್ಕಾರ ಬರುತ್ತೆ. ಈ ರಾಜ್ಯದಲ್ಲಿ ಆಗುವಂತ ಎಲ್ಲ ಅನ್ಯಾಯಗಳನ್ನ ಸರಿಪಡಿಸುವಂತ ಕೆಲಸ ನಾವು ಮಾಡ್ತೇವೆ. ಈಗ ನಾವೆಲ್ಲ ಕೂಡ ಮಾನ್ಯ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ರವರ.
ರಾಜ್ಯದ ಜನ ಭಾಳ ಪ್ರಜ್ಞಾವಂತರು. ರಾಜ್ಯದ ಜನರಿಗೆ ನೀವು ಮಕ್ಕಳು ಟೋಪಿ ಹಾಕೋಕ್ಕಲ್ಲ. ಕೇವಲ ಗಾಣಿಗ ರವಿ ಸಿಡಿಸಿದ ಬಾಂಬನ್ನು ಆಧಾರವಿಟ್ಟುಕೊಂಡು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರುಗಳು ನಮ್ಮ ಸರ್ಕಾರ ಅಸ್ಥಿರ ಮಾಡೋಕ್ಕಲ್ಲ ಅಂತ ಹೇಳ್ತಾರಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, 100 ಕೋಟಿ, 100 ಕೋಟಿ 50 ಜನರಿಗೆ ಎಷ್ಟಾಗುತ್ತೆ ಗೊತ್ತಿತ್ತಾ? ಇದೇನು ಹುಡುಗಾಟಕನ? 5,000 ಕೋಟಿ ಆಗುತ್ತೆ. 5,000 ಕೋಟಿ, ಇದು ಬಹಳ ದೊಡ್ಡ ಮೊತ್ತದ ಹಣ. ಎಲ್ಲವಕ್ಕೂ SIT ಮಾಡ್ತೀರಿ, ಆಯೋಗಗಳು ರಚನೆ ಮಾಡ್ತೀರಿ. ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಯಾಕೆ ನೀವು ಇದಕ್ಕೊಂದು ಆಯೋಗ ಮಾಡಬಾರ್ದು?
ಅಥವಾ ಇಡಿಗೆ ಯಾಕೆ ನೀವು ಈ ಕೇಸನ್ನು ಯಾವ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು ಯಾವ ಸಮಯದಲ್ಲಿ ಎಷ್ಟು ದಿವಸಗಳ ಹಿಂದೆ ಯಾವ್ಯಾವ ಶಾಸಕರು ಭೇಟಿ ಮಾಡಿದ್ರು ವಿಡಿಯೋ ಮಾಡ್ಬೋದಾಗಿತ್ತಲ್ಲ, ದಾಖಲೆ ಬೇಕಲ್ಲ. ಆಧಾರ ರಹಿತ ಆರೋಪಗಳನ್ನು ಮಾಡೋದು ಬಿಡ್ರಿ, ವಿಷಯಾಂತರ ಮಾಡೋಕ್ಕೋಸ್ಕರ ನಿಮ್ಮ ಮೇಲೆ ಭ್ರಷ್ಟಾಚಾರ ಬಂದಿದೆ ಅಂತೇಳಿ ಈ ರೀತಿ ಆರೋಪ ಮಾಡ್ತಿಲ್ಲ. ರಾಜ್ಯದ ಜನ ನಿಮ್ಮ ನಡವಳಿಕೆಗಳನ್ನ ಬಹಳ ಸೂಕ್ಷ್ಮ ಗಮನಿಸ್ತಿದ್ದಾರೆ. ಸಿದ್ದರಾಮಯ್ಯನವರೇ, DK Shivakumar ಅವರೇ, 5,000 ಕೋಟಿ ಆಯೋಗ ತರಿ, SIT ರಚನೆ ಮಾಡ್ರಿ, ED ಕೊಡ್ರಿ, ಅಥವಾ CBI ಕೊಡ್ರಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ವಹಿಸಬಾರ್ದು? ಸುಮ್ಮನೆ ನಮ್ಮ ಹತ್ರ ಹಾವಿ ಅರಿವೆ, ನಮ್ಮ ಹತ್ರ ಹಾವಿದೆ ಹಾವಿದೆ, ಸುಮ್ಮನೆ ಹಾವಿನ ಬುಟ್ಟಿ ಇಟ್ಕೊಂಡು ಹಾವಿದೆ ಹಾವಿದೆ ಅಂತ ಹೇಳ್ತಿರಲ್ಲ, ಏನು ಅರಿವೇ ಅವ? ನಿಜವಾದ ಹಾವಿಲ್ಲ, ಅರಿವೇ ಹಾವು ಬಿಡ್ತಾ ಇದ್ದೀರಿ ಸಿದ್ದರಾಮಯ್ಯನವರೇ, DK Shivakumar ಸಚಿವರುಗಳು. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ನೀವು ಹಾವಿದೆ ಅಂತ ಹೇಳೋದು ಬೇಡ, ಅರಿವೇ ಬಿಡೋದು ಬೇಡ್ರಿ. ಏನು ಹುಡುಗಾಟಿಕನ 5,000 ಕೋಟಿ ಅಂದರೆ? ನಿಮ್ಮ ಶಾಸಕರು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕೋಸ್ಕರ, ಕಪ್ಪಿ ಮುಷ್ಟಿಯಲ್ಲಿ ಇಟ್ಕೊಳ್ಳೋಕ್ಕೋಸ್ಕರ, ಅರೆ ದನಕರುಗಳು ಮಾರಾಟ ಮಾಡ ನಿಮ್ಮ ಶಾಸಕರೇನು ಜಾನುವಾರುಗಳ ಅಥವಾ ಎಮ್ಮೆಗಳ ಅಥವಾ ಎಮ್ಮೆ ಅಥವಾ ಕೋಣಗಳ? ನಿಮ್ಮ ಶಾಸಕರ ಬಗ್ಗೆ ನಿಮಗೆ ನಂಬಿಕೆ ಇಲ್ಲ ಅಂದರೆ ಯಾವ ರೀತಿ ಸರ್ಕಾರ ರಚನೆ ನೀವು ಸರ್ಕಾರ ಮಾಡ್ತೀರಿ? ಇದು ಎಲ್ಲ ಒಂದು ಕಡೆ ಅರಿವಾಗ್ಬಿಡ್ತಾ ಇದ್ದಾರೆ. ಬಿಟ್ಬಿಡ್ರಿ, ನಿಮ್ಮ ಹತ್ರ ಪೆನ್ ಡ್ರೈವ್ ಇದ್ರೆ ಇವತ್ತೇ ಬಿಡಬೇಕು ಈ ಸರ್ಕಾರ. ತನಿಖೆ ಮಾಡ್ರಿ, ಯಾರು ನಿಮ್ಮ ಹತ್ರ ಬಂದಿದ್ರು, ಯಾಕೆ ನಿಮಗೆ ಬಂದ್ಸಕ್ಕೆ ಅಧಿಕಾರ ಇಲ್ವಾ? ಎಲ್ಲ ತನಿಖೆ ಸಂಸ್ಥೆಗಳು ನಿಮ್ಮ ಕೈಗಿಲ್ವಾ? ಇವತ್ತೇ ತನಿಖೆ ಮಾಡಿ, ಇವತ್ತೇ ತಕ್ಷಣ ಅವ್ರ ಮೇಲೆ ಕೇಸ್ FIR register ಮಾಡಿ ಬಂಧಿಸ್ಬೇಕಂತ ನಾನು ಕೇಳಕ್ಕೆ ಇಚ್ಛೆಪಡ್ತೀನಿ. ಅಥವಾ ನಾನು ಆಡಳಿತ ಪಕ್ಷದ ಸಚಿವರುಗಳಿಗೆ, ಶಾಸಕರಿಗೆ ಸವಾಲಾಗ್ತೀನಿ. ಧರ್ಮಸ್ಥಳಕ್ಕೆ ಬರ್ತೀರಾ?
ಬರಬೇಕು, ಈ ರಾಜ್ಯದ ಜನರಿಗೆ ಸತ್ಯಾಂಶ ಗೊತ್ತಾಗಬೇಕು. ಅಥವಾ DK Shivakumar ಅವರೇ, ನೀವು ನಂಬಿದ ಅಜ್ಜಯ್ಯನ ಮಠ, ಅಲ್ಲೇ ನಡುವಿನಕೆರೆ ಮಠ, DK Shivakumar ಅವರಿಗೆ ಭಾಳ ನಂಬಿಕೆ, ಪಾಪ ಒಬ್ಬೊಬ್ರಿಗೆ ನಂಬಿಕೆ. ಧರ್ಮಸ್ಥಳಕ್ಕೆ ಬರ್ತೀರಾ, ಅಜ್ಜಯ್ಯನ ಮಠಕ್ಕೆ ಬರ್ತೀರಾ, ಅಥವಾ ಚಾಮುಂಡಿ ಸನ್ನಿಧಿ ಬರ್ತೀರಾ? ಪ್ರಮಾಣಕ್ಕೆ ಬರಬೇಕು, ಸಾಬೀತುಪಡಿಸ್ಬೇಕಂತ ಹೇಳಿ ಪೆನ್ ಡ್ರೈವ್ ಇವತ್ತೇ ಬಿಡುಗಡೆ ಮಾಡಬೇಕು. ಸುಮ್ಮನೆ ಆಟ ಆಡ್ತೀರಾ? ಭಾರತೀಯ ಜನತಾ ಪಾರ್ಟಿ ಆರೋಪ ಮಾಡಿ ವಿಷಯಾಂತರ ಮಾಡೋಕ್ಕೋಸ್ಕರ ನಿಮ್ಮ ಮೇಲೆ ಬಂದಿರತಕ್ಕಂಥ ಕಳಂಕಗಳನ್ನು ಮರೆಮಾಚಲು ಈ ರೀತಿ ಆರೋಪ ಮಾಡ್ತಾ ಇದ್ದೀರಿ. ಸನ್ಮಾನ್ಯ DK ಸಿದ್ದರಾಮಯ್ಯನವರು ಬಹಳ ಮೇಧಾವಿಗಳು, ಕಾನೂನು ತಜ್ಞರು, ಪರಿಣಿತರು. ಯಾಕೆ ಇದನ್ನು ವಿಳಂಬ ಮಾಡ್ತಾ ಇದ್ದೀರಿ? ಇವತ್ತೇ SIT ಮಾಡ್ಬೇಕಂತೇಳಿ ಬಹಿರಂಗ ಸವಾಲಾಗ್ತೀನಿ. ಆಧಾರ ರಹಿತ ಆರೋಪವನ್ನು ಮಾಡಿ ಕೈ ಬಿಡಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ ನಾನು.